ಬಹಳಷ್ಟು ವ್ಯಾಖ್ಯಾನಗಳು ನಡೀತಾ ಇದ್ದಾವೆ ಮೂರ್ನಾಲ್ಕು ದಿನದಿಂದ. ರಾಷ್ಟ್ರವಾದ ಮತ್ತೆ ರಾಷ್ಟ್ರೀಯತೆ ಬಂದಾಗ ಇದರಲ್ಲಿ ಯಾವುದೇ ತರದ ಕಾಂಪ್ರಮೈಸ್ ಇಲ್ಲ ಅನ್ನೋದು ಎರಡೂ ಕಡೆಯೂ ನಾವು ಕ್ಲಾರಿಫೈ ಮಾಡಿದ್ದೀವಿ. ಆದ್ರೆ ನಿನ್ನೆ ಅವ್ರು ಹೇಳ್ದಂಗೆ ಕೆಲವು ಪ್ರೊವೊಕೇಶನ್ ಆದಾಗ ಅವರು ಏನೋ ಮಾತು ಮೀರಿ ಅದನ್ನ ಹೇಳಿರ್ಬೋದು. ಒಂದು ಒಂದ್ ನಿಮಿಷ ಒಂದ್ ನಿಮಿಷ ರವಿಕುಮಾರ್ ಅವರೇ, ದಯಮಾಡಿ ಹೇಳ್ತಾ ಇದ್ದೀನಿ ಕೇಳಿಲ್ಲಿ.
ಕ್ಷಮೆ ಕೇಳಬೇಕು. ಈ ತರ
ತಾವು ಕೊಟ್ಟಿರ್ತಕ್ಕಂಥ
ಇಲ್ಲ ಇಲ್ಲ ರವಿಕುಮಾರ್,
ಎಕ್ಸ್ಪ್ಲನೇಷನ್ ನಮಗೆ
ರೂಲಿಂಗ್
ಒಂದ್ ನಿಮಿಷ,
ಬೇಕಾಗಿಲ್ಲ.
ಏನಿದೆಯೋ
ನನಗೆ ಟೈಮ್ ಕೊಟ್ಟಿದ್ದೀರಿ
ಈ ತರದ
ರೂಲಿಂಗ್ ಮೇಲೆ ಚರ್ಚೆ ನಡೆಸೋಣವಾ?
ಸಭಾಪತಿಗಳೇ, ನನಗೆ ಟೈಮ್ ಕೊಟ್ಟಿದ್ದೀರಿ, ನನಗೆ ಟೈಮ್
ವಿವರಣೆ ನಮಗೆ ಬೇಕಾಗಿಲ್ಲ.
ತಮ್ಮ ರೂಲಿಂಗ್ ಮೇಲೆ ಚರ್ಚೆ ಮಾಡೋಣವಾ?
ಕೊಟ್ಟಿದ್ದೀರಿ, ನಾನು ಈಲ್ಡ್ ಆಗೋದಿಲ್ಲ, ನನಗೆ ಟೈಮ್
ಈಗ
ಮಾಡ್ಬೇಕಾ?
ಕೊಟ್ಟಿದ್ದೀರಿ. ಒಂದ್ ನಿಮಿಷ ಒಂದ್ ನಿಮಿಷ.
ನೀವು ರೂಲಿಂಗ್ ಕೊಟ್ಟ ಮೇಲೆ ಕ್ಷಮೆ
ಈ
ಇವತ್ತು
ಕೇಳಬೇಕು ಕೇಳಬೇಕಷ್ಟೇ, ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ.
ರೂಲಿಂಗ್ ಚರ್ಚೆ ಇದೆಯಾ? ಪುನರಾವರ್ತನೆ ಆಗೋದೇನು ಅಂದ್ರೆ ಹೆಬಿಚುಯಲ್ ಅಫೆಂಡರ್ಸ್ ಮಾತ್ರ ಪುನರಾವರ್ತನೆ ಮಾಡ್ತಾರೆ.
ಏನ್ ಸಭಾಪತಿಗಳೇ, ಆದ್ರೆ ಅವ್ರ ಫೋರ್ ಫಾದರ್ಸ್ ಇರ್ಬೋದು,
ಈ ರೂಲಿಂಗ್ ಮೇಲೆ
ಇದಕ್ಕೆ
ನಮ್ಮ ಫೋರ್
ಚರ್ಚೆ ಇಲ್ಲ,
ಸಮರ್ಥನೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಫಾದರ್ಸ್ ಇರ್ಬೋದು, ಇವ್ರು ಇವ್ರ ತಾತ ಇವ್ರ ಮುತ್ತಾತಂದ್ರು ಇರ್ಬೋದು, ಎಲ್ಲಾರು ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರೋರು ನಾವು.
ಸಮರ್ಥನೆ ಬೇಕಾಗಿಲ್ಲ. ಮಾನ್ಯ ಸಭಾಪತಿಗಳೇ, ನಾನು ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನ ಹೊರಗಾಕಿ,
ಇವರೇನು ಬೇರೆ ಕಡೆ ಏನು ಆಫ್ಘಾನಿಸ್ತಾನದಿಂದ ಬಂದಿಲ್ಲ, ಇಲ್ಲ ಶ್ರೀಲಂಕಾದಿಂದ ಬಂದಿಲ್ಲ.
ಅವರನ್ನು ಹೊರಗಾಕಕ್ಕಾಗಿಲ್ಲ ಅಂದ್ರೆ ನಮ್ಮನ್ನಾದ್ರೂ ಹೊರಗಾಕಿ.
ನಾವೆಲ್ಲರೂ ಈ ಸ್ವಾತಂತ್ರ್ಯಕ್ಕೆ
ಈ ದೇಶದ ವಿರುದ್ಧವಾಗಿ, ಪ್ರಧಾನಮಂತ್ರಿಗಳ
ಸಭಾಪತಿಗಳೇ, ಇದಕ್ಕೆ
ಬ್ರಿಟಿಷರ ವಿರುದ್ಧ ಹೋರಾಟ
ವಿರುದ್ಧವಾಗಿ
ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಸಭಾಪತಿಗಳೇ.
ಮಾಡಿರೋರು ಮನೆತನಗಳಿಂದಾನೇ ಬಂದಿರೋದು.
ಮಾಡಿದವ್ರನ್ನ ನಾವು ಕೇಳಿದಾಗ ಹೊರಗಾಕಕ್ಕಾಗಿಲ್ಲ
ಹಂಗಾಗಿ ಸಭಾಪತಿಗಳೇ, ತಾವು
ಇದಕ್ಕೆ ಸಮರ್ಥನೆ ಎಕ್ಸ್ಪ್ಲನೇಷನ್
ಅಂದ್ರೆ ನೀವು ಕೇಳಿದ್ದೇ ತಪ್ಪು ಅಂತ
ತಾವು ಅದನ್ನ
ಬೇಕಾಗಿಲ್ಲ. ಇದಕ್ಕೆ
ನಮ್ಮನ್ನು ಹೊರಗಾಕಿ.
ಮಾನ್ಯ ವಿರೋಧ ಪಕ್ಷಕ್ಕ ವಿರೋಧ ಪಕ್ಷದ ನಾಯಕರಲ್ಲೂ ಒಂದು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸಭಾಪತಿಗಳು ಹೇಳ್ದಂಗೆ ಒಂದ್ ಎರಡು ನಿಮಿಷ ಅವಕಾಶ ಕೊಡಿ.
ಶಿವಕುಮಾರ್ ಆಯ್ತ್ರಿ, ಕೂಡ್ರಿ ಕೂಡ್ರಿ
ಸದನ ನಡಿಬೇಕಾಗಿದೆ, ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಯಾರು ಇಲ್ಲಿ
ಕ್ಷಮೆ ಕೇಳಲಿ ಅವರು.
ಸದನ ನಡೀದೇ ಇರಕ್ ಮಾಡ್ತಾ
ಇದರಿಂದ ಬಂದಿಲ್ಲ.
ಯಾರು
ಇರೋರೇನೆ ನಿಮ್ ಕಡೆಯವರು.
ಹೇಳ್ತೀನಿ,
ಮಾಡ್ತಾ ಇರೋದು?
ನಾ ಮಾತಾಡತ್ತೀನಿ, ನಾ ಮುಗಿದ.
ಅದು ನಾನು ಹೇಳ್ತಾ ಇದ್ದೀನಲ್ಲ, ನಾವೇ ಹೇಳ್ತಾ ಇದೀವಲ್ಲ, ಸಂವಿಧಾನ ರಾಷ್ಟ್ರವಾದದಲ್ಲಿ ಕಾಂಪ್ರಮೈಸೇ ಇಲ್ಲ.
ಮಾತಾಡೋದು ಬೇಡ ಸರ್, ಇದ್ರ ಮೇಲೆ ಏನ್ ಮಾತಾಡೋದಿದೆ? ನಿಮ್ಮ ರೂಲಿಂಗ್ ಏನು? ನಿಮ್ಮ ರೂಲಿಂಗ್ ಗೌರವ ಇಲ್ವಾ?
When it comes to nationality, when it comes to
ಮಾತಾಡೋದು ಅಂತ ಹೇಳಿ
ನೀವ್ ಹೇಳಿದ ಮೇಲೆ
constitution, when it
ಯಾಕೆ ಹಿಂಗಂದ್ರು ಅಂತ
ಸುಮ್ಮನೆ ಕೊಡ್ತೀವಿ ನಾವು.
comes to democracy, there is no compromise.
ಸಮರ್ಥನೆನಾ?
ಈಗ ಅದು ತಪ್ಪು ಅನ್ನೋದಾದ್ರೆ ಅವ್ರನ್ನ ಹೊರಗಾಕಿ,
Rule of law prevails everywhere. ನಾವು ಯಾರು ಡಿಫೆಂಡ್
ಅವ್ರು ತಪ್ಪು ಅಂತ
ಅವ್ರು
ಮಾಡ್ಕೊಳಕ್ ನಿಂತ್ಕೊಂಡಿಲ್ಲ ಇಲ್ಲಿ.
ಮಾತಾಡಿ,
ಮಾಡಿದ್ದೆ ಸರಿ ಅನ್ನೋದಾದ್ರೆ ನಮ್ಮನ್ನು
ಆದ್ರೆ
ಮಾತಾಡಿ, ಅವ್ರು ತಪ್ಪು
ಹೊರಗಾಕಿ.
ಸದನ ಇದನ್ನ ದಯಮಾಡಿ ಸಭಾಪತಿಗಳು ಹೇಳಿದ್ರು ಕೇಳಿ ಒಂದ್ ಎರಡು ನಿಮಿಷ ಅವಕಾಶ ಕೊಡ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಂತ ಮಾತಾಡಿ.
ಭೋಜೇಗೌಡ್ರ.
ಸಭಾಪತಿಗಳೇ, ತಾವು.